ನಮಸ್ಕಾರಗಳು ವೀಕ್ಷಕರೇ, ಎಲ್ಲರಿಗೂ Jeevana Jodi ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ಪರಿಚಯವನ್ನು ಮಾಡ್ತಿರುವಂತಹ ಯುವತಿ ಅನ್ವಿತರವರ ಪ್ರೊಫೈಲ್ ಆಗಿದೆ. ಇವರ ವಯಸ್ಸು 27 ವರ್ಷ, ವಿದ್ಯಾವಂತ, ಸೌಮ್ಯ ಮತ್ತು ಸಂಸ್ಕಾರವಂತ ಹುಡುಗಿ. ಇಂತಹ ಹುಡುಗಿಯ ಪರಿಚಯವನ್ನು ನಾವು ನೋಡೋದಾದರೆ ಇವರ ಎತ್ತರ 5.4 ಅಡಿ, ಇವರ ಮೂಲ ಸ್ಥಳ ಬೆಂಗಳೂರು, ಮೈ ಬಣ್ಣ ಗೋಧಿ ಬಣ್ಣ ಎಂದು ತಿಳಿಸಿಕೊಟ್ಟಿದ್ದಾರೆ. ಶಿಕ್ಷಣ BSc computer ಸೈನ್ಸನ್ನು ಮುಗಿಸಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಒಂದು ಖಾಸಗಿ IT ಕಂಪನಿಯಲ್ಲಿ ಕೆಲಸವನ್ನು ಮಾಡ್ತಿದ್ದೇನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇಂತಹ ಅನ್ವಿ ಅವರಿಗೆ ಯಾವ ರೀತಿಯ ಗಂಡು ಬೇಕು ಎಂದು ಕೇಳಿಕೊಂಡಿದ್ದಾರೆ ನೋಡಿ. ಅನ್ವಿ ಬಯಸುವಂತಹ ಗಂಡು ಪ್ರಾಮಾಣಿಕ, ಸೌಮ್ಯ ಸ್ವಭಾವದ, ಮದ್ಯಪಾನ ಧೂಮಪಾನ ಇಲ್ಲದವರು, ಕುಟುಂಬವನ್ನು ಪ್ರೀತಿಸುವವರು, ಉತ್ತಮ ಉದ್ಯೋಗವನ್ನು ಹೊಂದಿರುವವರು, ಜೀವನದಲ್ಲಿ ಒಟ್ಟಾಗಿ ಸಂತೋಷವನ್ನು ಹಂಚಿಕೊಳ್ಳುವವರು ಬೇಕು ಎಂದು ಅನ್ವಿಯವರು ಕೇಳಿಕೊಂಡಿದ್ದಾರೆ. ಅದಕ್ಕಾಗಿ ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇರುತ್ತೇನೆ ಎಂದು ಅನ್ವಿಯವರು ತಿಳಿಸಿಕೊಟ್ಟಿದ್ದಾರೆ. ಫ್ರೆಂಡ್ಸ್, ನಿಮಗೆ ಯಾರಿಗಾದರೂ ಅನ್ವಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ನಿಜವಾಗಿಯೂ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಅನ್ವಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಗುಣಗಳು ಮತ್ತು ಅಭ್ಯಾಸಗಳನ್ನು ನಾವು ನೋಡೋದಾದರೆ ಇವರಿಗೆ ಓದುವುದು, ತಂತ್ರಜ್ಞಾನ, ಕೋಡಿಂಗ್ ಅಭ್ಯಾಸವನ್ನು ಕೂಡ ಹೊಂದಿದ್ದಾರೆ. ಫಿಟ್ನೆಸ್, ಯೋಗ, ಜಾಗಿಂಗ್ ಕೂಡ ಹೊಂದಿದ್ದಾರೆ. ಅಡುಗೆ ಮತ್ತು ಸ್ವಚ್ಛತೆಯ ಪ್ರೀತಿಯನ್ನು ಕೂಡ ಇವರು ಹೊಂದಿದ್ದಾರೆ. ಸ್ನೇಹ, ಸಹಾಯ ಮನೆಯ ಮನಸ್ಸು, ಧೈರ್ಯ ಮತ್ತು ಆತ್ಮವಿಶ್ವಾಸದ ಗುಣವನ್ನು ಕೂಡ ಇವರು ಹೊಂದಿದ್ದಾರೆ. ಹಾಗೆ ಮದುವೆಯ ಬಗ್ಗೆ ಇವರ ಅನಿಸಿಕೆಯನ್ನು ನಾವು ನೋಡೋದಾದರೆ, ಮದುವೆ ಎಂದರೆ ಇಬ್ಬರು ಒಟ್ಟಾಗಿ ಸಂತೋಷ ಮತ್ತು ಕಷ್ಟವನ್ನು ಹಂಚಿಕೊಳ್ಳುವ ಪವಿತ್ರ ಬಂಧ ಎಂದು ಇವರು ನಂಬುತ್ತಾರೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದರೆ ಮಧ್ಯಮ ವರ್ಗದ ಕುಟುಂಬದಿಂದ ಕೂಡ ಬಂದಿದ್ದಾರೆ. ಹಾಗೆ ಇವರದ್ದು ಸಂಸ್ಕೃತ ಕುಟುಂಬ, ತಂದೆ ಸರ್ಕಾರಿ ನೌಕರ, ತಾಯಿ ಗೃಹಿಣಿ, ತಮ್ಮ MBA ವಿದ್ಯಾರ್ಥಿ. ಕುಟುಂಬದಲ್ಲಿ ಪ್ರೀತಿ, ಗೌರವ ಮತ್ತು ಒಗ್ಗಟ್ಟು ತುಂಬಿದೆ. ಅನ್ವಿ ತನ್ನ ಕುಟುಂಬದೊಂದಿಗೆ ಒಳ್ಳೆಯ ಸಂಬಂಧವನ್ನು ಕೂಡ ಹೊಂದಿದ್ದಾರೆ ಎಂದು ಹೇಳಲಾಗ್ತಿದೆ. ಹಾಗೆ ಸ್ನೇಹಿತರೆ, ಇವರಿಗೆ ಈಗ ಇರುವಂತಹ ಉದ್ಯೋಗವನ್ನು ನಾವು ನೋಡೋದಾದರೆ ಅನ್ವಿ ಖಾಸಗಿ IT ಕಂಪನಿಯಲ್ಲಿ ಸಾಫ್ಟ್ವೇರ್ ಡೆವಲಪರ್ ಆಗಿ ಕೆಲಸವನ್ನು ಮಾಡ್ತಿದ್ದಾರೆ. ವೃತ್ತಿ ಮುಖ್ಯವಾದರೂ ಕುಟುಂಬ ಮತ್ತು ಸಂಬಂಧಗಳು ಇವರಿಗೆ ಮೊದಲ ಆದ್ಯತೆ ಎಂದು ಕೂಡ ಹೇಳಲಾಗ್ತಿದೆ. ಹಾಗೆ ಇವರು ಜೀವನದಲ್ಲಿ ಅನುಭವಿಸಿದಂತಹ ಕಷ್ಟಗಳನ್ನು ನಾವು ನೋಡೋದಾದರೆ ಬಾಲ್ಯದಲ್ಲಿ ಆರ್ಥಿಕ ಸಂಕಷ್ಟ, ವಿದ್ಯಾಭ್ಯಾಸದಲ್ಲಿ ಸವಾಲುಗಳು ಹಾಗೂ ಕೆಲಸದ ಒತ್ತಡಗಳನ್ನು ಎದುರಿಸಿದಂತಹ ಅನುಭವಗಳು ಅನ್ವಿಯನ್ನು ಧೈರ್ಯವಂತ, ಆತ್ಮವಿಶ್ವಾಸ ಮತ್ತು ಜವಾಬ್ದಾರಿಯನ್ನು ಹೊಂದುವಂತೆ ಮಾಡಿವೆ. ಅಂತಿಮ ಆಹ್ವಾನ. ಫ್ರೆಂಡ್ಸ್, ಇಂತಹ ವಿದ್ಯಾವಂತ, ಸೌಮ್ಯ, ಪ್ರಾಮಾಣಿಕ ಅನ್ವಿಗೆ ಒಬ್ಬ ಪ್ರಾಮಾಣಿಕ, ಕುಟುಂಬ ಪ್ರೀತಿ ಇರುವ ಗಂಡ ಬೇಕಾಗಿದ್ದಾನೆ. ಅದಕ್ಕಾಗಿ ಯಾರಿಗಾದರೂ ಈ ಪ್ರೊಫೈಲ್ ಇಷ್ಟವಾಯಿತು ಅಂದರೆ Jeevana Jodi ಚಾನಲ್ ಮುಖಾಂತರ ಸಂಪರ್ಕಿಸಿ ಹೊಸ ಬದುಕಿನ ಸುಂದರ ಅಧ್ಯಾಯವನ್ನು ಒಟ್ಟಾಗಿ ಆರಂಭಿಸೋಣ ಎಂದು ಅನ್ವಿಯವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ಈ ಹುಡುಗಿಯ ಫೋನ್ ನಂಬರ್ ಅಥವಾ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ನಮ್ಮ ಮೆಂಬರ್ಶಿಪ್ಗೆ ಜಾಯ್ನ್ ಆಗಿ. ಧನ್ಯವಾದಗಳು.